ಜೊತೆಲಿ ಇದ್ದರೆ ಬೆನ್ನಿಗೆ ಚೂರಿ ಆಗ್ತಾರೆ ಅನ್ನೋ ಒಂದು ಮಾತು.
ಮೂರು ಜನ ಫ್ರೆಂಡ್ಸ್ ಇದ್ದಾಗ ನಾವು ಒಂದೇ ತಟ್ಟೆಯಲ್ಲಿ ಬೇಕಾದ್ರೆ ಹಂಚ್ಕೊಂಡು ತಿನ್ಬೋದು. ಆದ್ರೆ ಅವನು ವೈಯಕ್ತಿಕವಾಗಿ ಪ್ರೊಫೆಷನ್ ಅಂತ ಬಂದಾಗ ಯಾರು ಯಾರನ್ನು ಬೆಳೆಸಲ್ಲ ಸರ್.
ಬಂದಾಗ ಶೆಟ್ರು ಗ್ಯಾಂಗ್ ಅನ್ನೋ ಒಂದು ಮಾತು. ಇತ್ತೀಚೆಗೆ ರಾಜ್ ಬಿ ಶೆಟ್ಟಿ ಕೂಡ ಅದಕ್ಕೊಂದು ಹೇಳಿಕೆ ಕೊಟ್ಟರು, ನೀವೊಂದು ಗ್ಯಾಂಗ್ ಕಟ್ಕೊಳ್ರಿ, ಯಾರು ಬೇಡ ಅಂದರು.
ಒಂದೇ ಹೇಳ್ತೀನಿ, ಅಲ್ಲಿ ಒಂದು ಡೆಡಿಕೇಶನ್, ಹಾರ್ಡ್ ವರ್ಕ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇರುತ್ತೆ ಸರ್.
ಪರ್ಷ ಸಿನಿಮಾದಲ್ಲಿ ನೀವೊಂದು ಪಾತ್ರ ಮಾಡಿದ್ರಿ.
ಆಕ್ಷನ್ ಅಂದ ತಕ್ಷಣ ನಾವು ಒಂದ್ಸರಿ ಹಿಂಗ್ ಮೇಲ್ಗಡೆ ನೋಡಿ ಹಿಂಗ್ ನೋಡೋದು ಅಂದ್ರೆ ಆ ಗ್ಯಾಪಲ್ಲಿ ನನ್ನ ಮುಖ ಕಾಣಿಸ್ಲಿ ಅಂತ.
ಎಲ್ಲ ಸಿನಿಮಾ ರಂಗದಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಿದ್ದಿದ್ದೆ. ಸೊ ಬೇರೆ ಕ್ಷೇತ್ರಗಳಲ್ಲೂ ಅವು ಇರ್ತವೆ. ಅಂದರೆ ಒಂದು ಮಾತಿದೆ ಸಿನಿಮಾ ರಂಗದಲ್ಲಿ, ಅಂದರೆ ಜೊತೆಲಿ ಇದ್ದರೆ ಬೆನ್ನಿಗೆ ಚೂರಿ ಆಗ್ತಾರೆ ಅನ್ನೋ ಒಂದು ಮಾತು. ಸೊ Niranjan Shetty ಗೆ ಆ ಥರದ ಒಂದು ಏನಾದರೂ ಅನುಭವಗಳಾಗಿದೆಯಾ ಅಂತ?
ಸರ್ ಇದು ಸಹಜ ಸರ್.
ಹ್ಞೂ
ಇಲ್ಲಿ ಅದು ನಾನು ಸಿಂಪಲ್ ಆಗಿ ನಿಮ್ಗೆ ಹೇಳಿದ್ರೆ, ನಾವೊಂದು ಮೂರು ಜನ ಫ್ರೆಂಡ್ಸ್ ಇರ್ತೀವಿ.
ಹ್ಞೂ ಸರ್.
ಮೂರು ಜನ ಫ್ರೆಂಡ್ಸ್ ಇದ್ದಾಗ ನಾವು ಒಂದೇ ತಟ್ಟೆಯಲ್ಲಿ ಬೇಕಾದ್ರೆ ಹಂಚ್ಕೊಂಡು ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವನು ವೈಯಕ್ತಿಕವಾಗಿ ಪ್ರೊಫೆಷನ್ ಅಂತ ಬಂದಾಗ ಅವನು ಯಾರೇ ಇರಲಿ ಸರ್, ನಾವು ನಾವು ಅಂದ್ಕೋಬೋದು ಅವ್ನು ನಮ್ಮ ಪ್ರಾಣ ಸ್ನೇಹಿತ, ಇವನು ನನ್ನ ಬಿಟ್ಟಿರೋಕ್ಕಾಗೋದಿಲ್ಲ, ಅದು ಏನಿದ್ರು ಅವನ ಒಳಗಡೆ ಒಂದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ ಸರ್.
ಬಂದಾಗ ಹ್ಞೂ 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 ಜಲಸ್ ಥರ ಬಂದು
ಇದು ಜಲಸ್ ಅಂತ ಇರುತ್ತೆ. ಇದು ನಾನು ಸಿಂಪಲ್ ಆಗಿ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ನಾವು ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮ ಬೆಸ್ಟ್ ಫ್ರೆಂಡ್ಸ್ಗಳಿರ್ತಾರೆ.
ಹ್ಞೂ ಹ್ಞೂ
ಯಾರೊಬ್ಬ ತೊಂಬತ್ತು ಮಾರ್ಕ್ ತೆಗಿತಾನೆ, ಇನ್ನೊಬ್ಬ ಎಪ್ಪತ್ತು ಮಾರ್ಕ್ ತೆಗಿತಾನೆ.
ಹ್ಞೂ
ನಮಗೆ ಐವತ್ತರವತ್ತು ಮಾರ್ಕ್ ಬಂದಾಗ ತೊಂಬತ್ತು ಮಾರ್ಕ್ ತೆಗಿಯೋನು ಎಕ್ಸಾಮ್ಗೆ ಏನಾದರೂ ಅವನ್ನ ಬರೋಕ್ಕಾಗ್ಲಿಲ್ಲ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ.
ಹ್ಞೂ
ಯಾಕಂದ್ರೆ ಅಂದ್ರೆ ಓ ಅವ್ನು ಬಂದಿಲ್ಲ, ನಮ್ಗೊಂದು ಹತ್ತು ಮಾರ್ಕ್ ನಾವು ಜಾಸ್ತಿ ಇದಾಗುತ್ತೆ ಅಂತ. ಸೊ ಅನ್ನುವ ಥರದಲ್ಲಿ ಈಗ ನಾವು ಏನು ಮೈಂಡ್ ಸೆಟ್ ಇರುತ್ತಲ್ಲ ಆ ಸ್ಕೂಲ್ ಡೇಸಲ್ಲಿ, ಅದೇ ಥರ ಎಲ್ಲರೂ ಅದೇ ಥರ ಇರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಅನುಭವ ಅನ್ನೋದು ಸರ್ವಸಾಮಾನ್ಯ.
ಕಾಮನ್. ಹ್ಞೂ ಹ್ಞೂ
ನಮ್ಮ ಸಿನಿಮಾ ಈ ತರ್ಟಿ ಒನ್ ಡೇಸಲ್ಲಿ ಇಲ್ಲಿ ಲವ್ ನಡೆಯುತ್ತೆ.
ಹ್ಞೂ
ಹೀರೋ ಹೀರೋಯಿನ್ನ ಒಂದು ಇಷ್ಟಪಡುವಂಥ ಸೀನ್. ನಮ್ಮ ಅವನ ಸ್ನೇಹಿತ ಪ್ರತಿಯೊಂದು ಡೀಟೇಲ್ ಕೇಳ್ಕೊತಾ ಕೇಳ್ಕೊತಾ ಹೋಗ್ತಾ ಇರ್ತಾನೆ. ಬಟ್ ಒಳಗಡೆ ಅವನಿಗೆ ಜಲಸ್ ಇರುತ್ತೆ, ಅಯ್ಯೋ ನನಗಾಗ್ಲಿಲ್ವಲ್ಲ, ಅವನಿಗೆ ಲವ್ ಆಗ್ತಾ ಇದೆ ನನಗಾಗ್ಲಿಲ್ವಲ್ಲ ಅಂತ ಇದ್ದೇ ಇರುತ್ತೆ.
ಹ್ಞೂ
ಸಾಮಾನ್ಯ ಯಾರು ಯಾರನ್ನು ಬೆಳೆಸಲ್ಲ ಸರ್.
ಹ್ಞೂ
ಅವ್ರು ಎಷ್ಟೇ ಇದ್ರೂ ಒಂದು ಸಣ್ಣ ಜಲಸ್ ಅಂತ ಅದು ಸರ್ವಸಾಮಾನ್ಯ. ಬಟ್ ಆ ಜಲಸನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕು. ಆ ಪಾಸಿಟಿವ್ ಆಗಿ ತಗೊಂಡಾಗ ಮಾತ್ರ ಆ ವ್ಯಕ್ತಿ ಬೆಳೆಯೋಕ್ಕೆ ಈಸಿ ಆಗುತ್ತೆ.
ಕರೆಕ್ಟ್.
ಅಂದರೆ ಗುಡ್ ಆ್ಯಟಿಟ್ಯೂಡ್, ಅವನು ತೆಗ್ದ ನಾನು ತೆಗಿಯೋಕ್ಕಾಗಲ್ವ, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ, ನಾನು ಕಷ್ಟ ಬೀಳ್ತೀನಿ, ಅವನು ಸಿಕ್ಕಿದೆ ಅಂದ್ರೆ ನಂಗೆ ಸಿಗಲ್ವಾ, ನಾನು ಮಾಡ್ತೀನಿ ಅಂತ ಪಾಸಿಟಿವ್ ಆಗಿ ತಗೊಂಡಾಗ ಆ ಮನುಷ್ಯ ಬೆಳೆಯೋಕ್ಕೆ ಸಾಧ್ಯ ಸರ್.
ಹ್ಞೂ ಹ್ಞೂ ಓಕೆ, ನೀವು ಕೂಡ ಮಂಗಳೂರು ಮೂಲದವರು. ಸೊ ಈಗ ಇತ್ತೀಚೆಗೆ ಒಂದು ಮಾತು ಎಲ್ಲ ಕಡೆ ಇಂಡಸ್ಟ್ರಿಯಲ್ಲಿ ಅದೇ ಒಂದು ಶೆಟ್ರು ಗ್ಯಾಂಗ್ ಅನ್ನೋ ಒಂದು ಮಾತು. ಸೊ ಏ ಗ್ಯಾಂಗ್ ಅಪ್ಪ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ಇತ್ತೀಚೆಗೆ ರಾಜ್ ಬಿ ಶೆಟ್ಟಿ ಕೂಡ ಅದಕ್ಕೊಂದು ಹೇಳಿಕೆ ಕೊಟ್ಟರು, ನೀವು ಒಂದು ಗ್ಯಾಂಗ್ ಕಟ್ಕೊಳ್ರಿ, ಯಾರು ಬೇಡ ಅಂದರು ಅಂತ. ಸೊ ಈ ಶೆಟ್ರು ಗ್ಯಾಂಗ್ ಅಂತ ಪದ ಹುಟ್ಕೊಡ್ತು. ಆದರೆ ಅತಿ ಹೆಚ್ಚು ಕತೆಗಾರರು, ಅತಿ ಹೆಚ್ಚು ಒಳ್ಳೊಳ್ಳೆ ಕಲಾವಿದರು ಇರೋದು ನಿಮ್ಮ ಭಾಗದಲ್ಲಿ. ಸೊ ಈ ಶೆಟ್ರು ಗ್ಯಾಂಗ್ನ ಆ ಒಂದು ಮಾತಿನ ಬಗ್ಗೆ ಈ ಶೆಟ್ರು ಏನು ಹೇಳ್ತಾರೆ ಅಂತ?
ಸರ್, ಆ್ಯಕ್ಚುಲಿ ಅದನ್ನು ಅದು ಅವ್ರ ಅವ್ರ ಅಭಿಪ್ರಾಯ.
ಹಾಂ.
ಬಟ್ ಇವತ್ತಲ್ಲ ಸರ್, ಆ ಕಾಲದ ಕಾಶಿನಾಥ್ ಅವರಿಂದ ಹಿಡಿದು, ಉಪೇಂದ್ರ ಸರಿಂದ ಹಿಡಿದು, ಗುರುಕಿರಣ್ ಅವರಿಂದ ಹಿಡಿದು, ವಿ ಮನೋಹರ್ ಸರಿಂದ ಹಿಡಿದು, ಸೊ ಎಲ್ಲ ಸಾಕಷ್ಟು ಬರಹಗಾರ ಇದ್ರು.
ಹ್ಞೂ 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 ಎಲ್ಲ ಅಲ್ಲಿನವರೇ.
ಇದು ಸಿನಿಮಾ ಆದರೆ ನಮ್ಮ ಶಿವರಾಮ್ ಕಾರಂತರ ಸರಿಂದ ಹಿಡಿದು ಎಷ್ಟೋ ದೊಡ್ಡ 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 ಭಾಗದವರು ಇದ್ದಾರೆ.
ಹ್ಞೂ ಆ ಆ ಭಾಗದವರು. ಹ್ಞೂ ಅಲ್ಲ, ಈ ಭೇದ ಭಾವ ಏನಕ್ಕೆ ಅಂತ ಫೈನಲಿ ಬೇಕಾಗಿರೋದೇನೋ ಒಂದು ಒಳ್ಳೆಯ ಸಿನಿಮಾ, ಅದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಂತ.
ಹಾಂ, ಹೌದು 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 ಹೌದು.
ಹ್ಞೂ
ಅಂದರೆ ಅದು ಏನಾಗಿದೆ, ಅದು ನಾವು ಆ ಶೆಟ್ಟಿ ಅನ್ನೋದು ಸರ್ನೇಮ್ ಸರ್. ಅದು ಶೆಟ್ಟಿ ಅನ್ನೋದು ಅದು ಟ್ಯಾಲೆಂಟ್ ಅಲ್ಲ, ಅದೊಂದು ಸರ್ನೇಮ್.
ಹೌದು, ಓಕೆ,
ಸೊ ಅದು ಏನಾಗ್ಬಿಟ್ಟಿದೆ, ಕೆಲವು ಎಲ್ಲ ಶೆಟ್ಟಿಗಳು ಆ ಥರ ಒಂದು ಸಾಧನೆ ಆಗೋದ್ರಿಂದ ಅದು ಆಟೋಮೆಟಿಕ್ಲಿ ಅದು ಪ್ರೊಜೆಕ್ಟ್ ಆಗುತ್ತೆ.
ಸೌಂಡ್ ಆಗ್ತದೆ.
ಇವಾಗ ನಾವು ಆರಂಭದಲ್ಲಿ ಬೆಂಗಳೂರು ಈಗ ಸುನೀಲ್ ಶೆಟ್ಟಿ, ಶಿಲ್ಪಾ ಶೆಟ್ಟಿ ಅಂತ ಅಂದ ತಕ್ಷಣ ನಮ್ಮ ಹೆಸರು ಕೇಳಿದಾಗ ನಿಮ್ಗೆ ಅವ್ರು ಗೊತ್ತಾ, ಪರಿಚಯ ಇದ್ದಾರಾ ಅಂತ ನಮಗೆ ನಾವು ಕಾಲೇಜ್ ಡೇಸಿ ಬೆಂಗಳೂರಿಗೆ ಹೋದಾಗ ಬಂದಾಗ ನಮ್ಮನ್ನು ಕೇಳ್ತಾ ಇದ್ರು.
ಹ್ಞೂ ಹ್ಞೂ ಹೌದು.
ಸೊ ಅದು ಸಹಜ, ಅಂದರೆ ಅದೊಂದು ಸರ್ನೇಮ್.
ಹ್ಞೂ ಹ್ಞೂ
ಬಟ್ ಅಲ್ಲಿಯ ಒಂದೇ ಹೇಳ್ತೀನಿ, ಅಲ್ಲಿಯ ಒಂದು ಡೆಡಿಕೇಶನ್, ಹಾರ್ಡ್ ವರ್ಕ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಅಲ್ಲಿಯ ಹಾರ್ಡ್ ವರ್ಕಿಂಗ್ ಅಂದ್ರೆ ಬೇರೆಯವ್ರು ಮಾಡೋದಿಲ್ಲ ಅಂತಲ್ಲ, ಬಟ್ ಆ ಡೆಡಿಕೇಶನ್ ಸ್ಟೈಲು ಅವರು ಭಾಳ ಅಂದರೆ ಹಠಕ್ಕೆ ಬಿದ್ದು ಮಾಡ್ತಾರೆ.
ಹ್ಞೂ ಮಾಡ್ತಾರೆ.
ಸೊ ಇದು ಕೇವಲ ಸಿನಿಮಾ ಅಂತಲ್ಲ, ನೀವೊಂದು ಹೋಟ್ಲ್ ತಗೊಂಡ್ರು ಹೋಟೆಲಲ್ಲಿ ಅವ್ರು ಓನರ್ ಆಗಿ ಕ್ಯಾಶಲ್ಲಿ ಕೂತಿರ್ತಾರೆ ಸರ್.
ಯಾವುದೇ ಆಗಲಿ. ಹಾಂ ಹಾಂ ಹ್ಞೂ
ಅವ್ರು ಯಾರು ಬರಲಿಲ್ಲ ಅಂದರೆ ಅವರು ರುಬ್ಬಕ್ಕೂ ರೆಡಿ ಇರ್ತಾರೆ. That is, ಅಂದರೆ ಯಾವಾಗ ಒಬ್ಬ ಮನುಷ್ಯ ಅಚೀವ್ ಮಾಡಬೇಕಾದ್ರೆ ಅವನು ಅದರಲ್ಲಿ ಸಂಪೂರ್ಣ ಮುಳುಗಿ ಹೋಗಬೇಕು ಸರ್.
correct. ಡೆಡಿಕೇಶನ್. ಹ್ಞೂ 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 ಹ್ಞೂ
ಎಲ್ಲ ಕೆಲಸ ಮಾಡೋದಕ್ಕೆ ಅವನು ರೆಡಿ ಇದ್ದಾಗ ಮಾತ್ರ ಅವನಿಗೆ ಗೆಲುವು ಸಿಗಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ ಸರ್.
ಕರೆಕ್ಟ್. Niranjan Shetty ಪ್ಲಸ್ಸು ಮತ್ತು ಮೈನಸ್ ಇದ್ರ ಬಗ್ಗೆ ಹೇಳೋದಾದರೆ ನಿಮ್ಮ ಪ್ಲಸ್ ಏನು ಮತ್ತು ಮೈನಸ್ ಏನು?
ನನ್ನ ಪ್ಲಸ್ಸು, ನಾನು ತುಂಬ ಡೆಡಿಕೇಟೆಡ್ಡು.
ಓಕೆ.
ಮೈನಸ್ಸು, ಸಡನ್ನ ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ ಕೆಲವೊಂದು ವಿಚಾರಗಳಲ್ಲಿ.
ಹ್ಞೂ ಹ್ಞೂ
ಆವಾಗ ನಾನು ಸ್ವಲ್ಪ ಒಂದು ಒಂದೆರಡು ಹೆಜ್ಜೆ ಹಿಂದೆ ಹಾಕ್ಬಿಡ್ತೀನಿ.
ಹ್ಞೂ
ಸೊ ಅದನ್ನು ನಾನು ಬೇಜಾರು ಮಾಡ್ಕೊಳ್ಳದೆ ಮುಂದೆ ಹೋಗಿದ್ರೆ ಇನ್ನೂ ಸ್ವಲ್ಪ ಮುಂದೆ ಇರ್ತಾ ಇದ್ದೀನಿ ಅನ್ನೋದು ನನ್ನ ಅಭಿಪ್ರಾಯ.
ಇಂಡಸ್ಟ್ರಿಗೆ ಬಂದು ನೀವು ಗಳಿಸಿದ್ದೇನು, ಕಳ್ಕೊಂಡಿದ್ದೇನು?
ನಾನು ಕಳ್ಕೊಂಡಿದ್ದೇನಿಲ್ಲ, ಗಳಿಸಿದ್ದೇ ಜಾಸ್ತಿ.
ಹ್ಞೂ
ಯಾಕೆ ಅಂತಂದರೆ ಏನು ತ ಹೌದು, ಅಂದರೆ ತಮಾಷೆ ಅಲ್ಲ ಸರ್.
ಏನೂ ತಂದಿಲ್ಲ, ಕಳ್ಕೊಂಡಿಲ್ಲ. ಹ್ಞೂ
ಇವತ್ತು ನಾನು ಎಂಟು ಪಿಕ್ಚರ್ ಹೀರೋ ಮಾಡಿದ್ದೀನಿ ಅಂತಂದರೆ, ಸೊ ಅದರಲ್ಲಿ ನನ್ನ ನಮ್ಮ ಜೀವನ ಮಾನದಲ್ಲಿ ನಾವು ಇರಲಿ ಹೋಗಲಿ ಆದ್ಮೇಲೂ ಮಾತಾಡುವಂಥದ್ದೊಂದು ಮೂರ್ನಾಲ್ಕು ಸಿನಿಮಾಗಳು ನನ್ನ ಹೆಸರಲ್ಲಿ ಇದೆ ಇವಾಗ.
ಹೌದು.
ಅಂದರೆ ಒಳ್ಳೆ ಸ್ಕ್ರಿಪ್ಟ್ ಸಿನಿಮಾಗಳನ್ನ ಮಾಡಿದ್ದೀನಿ.
ಹ್ಞೂ
ಸೊ ಅದು ನನ್ನ ಸಾಧನೆ ಸರ್, ಅದು ನನ್ನ ಎಸೆಟ್ ಅದು.
ಹ್ಞೂ
ಸೊ ಆದ್ದರಿಂದ ನಾನು ಗಳಿಸಿದ್ದೇ ಜಾಸ್ತಿ.
ಹ್ಞೂ ಹ್ಞೂ
ನನ್ನ ಹಣ ಅಥವಾ ಸೈಟು ಅಥವಾ ಮನೆ ಇದು ಯಾವುದು ನನಗೆ ಪರ್ಮನೆಂಟ್ ಆಗಿ ಇರೋದಿಲ್ಲ.
ಹ್ಞೂ
ಬಟ್ ಈಗ ನಾನು ಮಾಡಿರೋ ಸಿನಿಮಾಗಳು ನನ್ನ ನೂರು ವರ್ಷ ಆದ್ರೂ ಅದನ್ನು ಯಾರೋ ಒಬ್ರು ನೋಡ್ಬೋದು, ಇವನೊಬ್ಬ ಕಲಾವಿದ ಇದ್ದಾನೆ, ಒಬ್ಬ ಆರ್ಟಿಸ್ಟ್ ಇದ್ದಾನೆ ಅಂತ ಹೇಳೋದಕ್ಕೆ ಅಂತ ಒಂದು ಮೂರ್ನಾಲ್ಕು ಸಿನಿಮಾ ನನ್ನ ಲೈಫಲ್ಲಿ ಸಿಗಿದೆ.
ದಾಖಲೆ.
ಅದು ನನ್ನ ಭಾಗ್ಯ ಸರ್, ನಾನು ಪಡ್ಕೊಂಡಿರೋದೇ ಜಾಸ್ತಿ.
ನೀವು ಹೀರೋ ಆಗೋಕ್ಕಿಂತ ಮೊದಲು ಒಂದಷ್ಟು ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದೆ ಅಂತ ಹೇಳಿದ್ರಿ.
ಹೌದು
ಅದು ಸ್ಪರ್ಶ ಸಿನಿಮಾದಲ್ಲಿ ನೀವೊಂದು ಪಾತ್ರ ಮಾಡಿದ್ರಿ. ಆ ಸ್ಪರ್ಶದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಸುದೀಪ್ ಅವರು ಕೊಟ್ಟ ಸಲಹೆಗಳು ಇತ್ತು. ಅವ್ರಿಗೂ ಮೊದಲನೇ ಸಿನಿಮಾ ಆಗಿತ್ತು ಅದು.
ಹೌದು ಸರ್, ಅದು ಆ್ಯಕ್ಚುಲಿ ನಾನು ಚಿತ್ರಕಲಾ ಪರಿಷತ್, ನಾನು ಯಾವಾಗಲೂ ಚಿತ್ರಕಲಾ ಪರಿಷತ್ತನ್ನೇ ಫಸ್ಟ್ ತಗೋತೀನಿ.
ಹಾಂ.
ಅಂದರೆ ಚಿತ್ರಕಲಾ ಪರಿಷತ್ತಲ್ಲಿ ವೇಣು ಸರ್ ಬರೋರು, Cameraman Venu sir.
ಹ್ಞೂ. Okay. ಹ್ಞೂ ಹ್ಞೂ ಹ್ಞೂ
So ಕ ವೇಣು ಸರ್ ನನಗೆ ಪರಿಚಯ ಆಗ್ತಾರೆ. ವೇಣು ಸರಿಂದ ನನಗೆ ಸುನಿಲ್ ಕುಮಾರ್ ದೇಸಾಯಿ ಅಂದರೆ ಸುದೀಪ್ ಸರ್ದು ಆ ಟೀಮ್ಗೆ ಹೋಗೋಕ್ಕೆ ಅವಕಾಶ ಆಗುತ್ತೆ.
ಹ್ಞೂ
ಜೆ ಪಿ ನಗರದಲ್ಲಿ ಒಂದು ಆಫೀಸ್ ಇತ್ತು.
ಸಿಗುತ್ತೆ. ಹ್ಞೂ.
ಸೊ ಹಾಗಾಗಿ ನಾವು ಪ್ರಥಮ ಇದೇ ನನಗೆ ಇವ್ರು ಇವರಿಂದನೇ ಸಿಕ್ಕಿರೋದು, ವೇಣು ಸರಿಂದನೇ ನನಗೆ ಸುದೀಪ್ ಸರ್ದು ಪರಿಚಯ ಆಗುತ್ತೆ.
ಸಿಕ್ಕಿರೋದು. ಹ್ಞೂ.
ಬಟ್ ನಾವು ಊಟಿಲಿ ಒಂದು ಹದಿನೈದು ದಿವಸ ಇರ್ತೀವಿ, ಆಮೇಲೆ ಇದು ಮಡಿಕೇರಿಯಲ್ಲಿ ಶೂಟಿಂಗ್ ಇರುತ್ತೆ, ಅಲ್ಲಿದ್ವಿ.
ಜೊತೆಲಿ.
ಅಲ್ಲಿ ನಾನು ಬಂದು ಕ್ಯಾಮರಾಮ್ಯಾನ್, ಆಮೇಲೆ ನಂದ ಅಂತ ಅವರು director, Sudeep sir model.
ಹ್ಞೂ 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 ಹ್ಞೂ. Okay. ಹ್ಞೂ ಹ್ಞೂ
So ಇಲ್ಲಿ ಆವಾಗ ಕ್ಯಾಮರಾ ಈ ಥರ ನೋಡಬೇಕು ಕೆಳಗಡೆ, ಆ್ಯಕ್ಷನ್ ಅಂದ ತಕ್ಷಣ ನಾವು ಒಂದ್ಸರಿ ಹಿಂಗೆ ಮೇಲ್ಗಡೆ ನೋಡಿ ಹಿಂಗೆ ನೋಡೋದು, ಅಂದರೆ ಆ ಗ್ಯಾಪಲ್ಲಿ ನನ್ನ ಮುಖ ಕಾಣಿಸ್ಲಿ ಅಂತ, ಅಂದರೆ ಪಾತ್ರನೇ ಚಿಕ್ಕದು ಸರ್.
ಹ್ಞೂ ಹ್ಞೂ. <laughs> ಹೌದು, ಒಟ್ಟು ಕಾಣಬೇಕು.
ಅದರಲ್ಲಿ ಹೌದು ಇದು ಓಕೆನಾ ಅನ್ನೋದೇ ಡೈಲಾಗು.
ಹ್ಞೂ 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 ಹ್ಞೂ
ಸೊ ಅದ್ರ ಸುದೀಪ್ ಸರ್ ಮಾಡಿರೋದು ಓಕೆನಾ ಅಂತ ಹೇಳೋದು ಡೈಲಾಗು. ನಂದ ಅಂತ ಇನ್ನೊಬ್ಬರು ಡೈರೆಕ್ಟ್ರು, ಅವರು ಥಿಯೇಟ್ರ್ ಆರ್ಟಿಸ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನನ್ನ ಫಸ್ಟ್ ಸಿನಿಮಾ. ಆಮೇಲೆ ಇಂದ್ರಧನುಷ್ ಮಾಡ್ತೀನಿ, ಆಮೇಲೆ ಚಿತ್ರ ಮಾಡ್ತೀನಿ.
ಹ್ಞೂ.
ಚಿತ್ರದಲ್ಲಿ ನಮ್ಮ ಗುರುವಣ್ಣ ನನಗೆ ಅವಕಾಶ ಕೊಡಿಸ್ತಾರೆ, ಗುರುಕಿರಣ್ ಅವರು.
ಕೊಡಿಸ್ತಾರೆ. ಹ್ಞೂ
ಸೊ ಹೀಗೆ ಒಂದೊಂದೇ ತುಂಟಾಟ, ಇಂದ್ರಜಿತ್ ಲಂಕೇಶ್ ಸರ್ದು, ಆಮೇಲೆ ಆನಂದು, ಯುವರಾಜ, ಸೊ ಹೀಗೆ ಒಂದಿಷ್ಟು ಕ್ಯಾರೆಕ್ಟ್ರು.
ಹ್ಞೂ.
ಆಮೇಲೆ ನನಗೆ ಪರ್ಟಿಕ್ಯುಲರ್ ಆಗಿ ಪ್ರಮುಖ ಪಾತ್ರ ಅಂತ ನನಗೆ ಸಿಕ್ಕಿರೋದು ಒಂದು ರೆಕಗ್ನೇಷನ್ ಆಕಾಶಲ್ಲಿ, ಆಕಾಶು ನಮ್ಮ ಬಸವ ಮಿಲನ, ಇದು ನನಗೆ ಜಾಸ್ತಿ ಗುರುತಿಸ್ಕೊಳ್ಳೋಕೆ ಅವಕಾಶ ಆಗುತ್ತೆ.
ಆಕಾಶಲ್ಲಿ. ಹ್ಞೂ. ಬ್ಯಾಕ್ ಟು ಬ್ಯಾಕು ಅಪ್ಪು ಸರ್ ಜೊತೆಗೆ ಮಾಡಿದ್ರಿ.
ಹೌದೌದೌದು, ಆ್ಯಕ್ಚುಲಿ ಅರಸುವಲ್ಲೂ ಕೂಡ ಕರೆದಿದ್ರು ಮಹೇಶ್ ಸರ್.
ಹ್ಞೂ ಹ್ಞೂ
ಅದು ಕಾರಣಾಂತರದಿಂದ ಆ ಟೈಮಲ್ಲಿ ಮಾಡೋಕ್ಕಾಗಿಲ್ಲ, ನನಗೆ ಗಡ್ಡ ಬಿಡಕ್ಕೆ ಹೇಳಿದರು.
ಹ್ಞೂ
ಸೊ ನಾನು ನೀಟಾಗಿ ಶೇವ್ ಮಾಡ್ಕೊ, ಅಯ್ಯೋ ಅದಕ್ಕೆ ಗಡ್ಡ ಬೇಕಿತ್ತು ಆ ಪಾತ್ರಕ್ಕೆ ಅಂತ. ಸೊ ಹಾಗಾಗಿ ನಾನು ಒಂದು ಪಾತ್ರ ಮಾಡಿರಲಿಲ್ಲ ಅರಸುವಲ್ಲಿ.
ಹ್ಞೂ.
ಮಹೇಶ್ ಸರ್ ಅದಕ್ಕೂ ಕರೆದಿದ್ರು. ಸೊ
ಆ ಎಕ್ಸ್ಪೀರಿಯನ್ಸ್ ಅರಸು ಆಕಾಶ್ ಸಿನಿಮಾದ.
ಆಕಾಶ್ ಇದರಲ್ಲಿ ನನಗೆ ಫಸ್ಟು ಮಹೇಶ್ ಸರು ಯುವರಾಜದಲ್ಲಿ ಅಸೋಸಿಯೇಟ್ ಆಗಿದ್ದರು.
ಹ್ಞೂ ಹ್ಞೂ.
ಆನಂತರ ಅವರೇ ಡೈರೆಕ್ಟರ್ ಆಗ್ತಾರೆ ಯಾವುದಕ್ಕೆ, ಆಕಾಶ್ಗೆ.
ಡೈರೆಕ್ಟ್ ಆಗ್ತಾರೆ.
ಸೊ ಅಲ್ಲಿ ಫಸ್ಟ್ ಟೈಮು ನಾನು ಸೊ ಇವ್ರನ್ನ ಪುನೀತ್ ಸರ್ನ ಭೇಟಿ ಆಗ್ತೀನಿ. ಪುನೀತ್ ಸರ್ ಭೇಟಿ ಆದ ತಕ್ಷಣ ಇವರು ನಮ್ಮ ಬಗ್ಗೆ ಭಾಳ ವಿಶೇಷವಾಗಿ ಹೇಳಿದ್ದಾರೆ ಅಲ್ಲಿ ಮಹೇಶ್ ಸರ್, ಅಂದರೆ ಥಿಯೇಟ್ರ್ ಆರ್ಟಿಸ್ಟ್ ಅಂತ.
ಹ್ಞೂ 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 ಹ್ಞೂ.
ಅವರು ಸರ್ ನೀವು ಥಿಯೇಟ್ರ್ ಆರ್ಟಿಸ್ಟ್ ಅಂತ, ನಮಗೆ ಅವಕಾಶ ಸಿಕ್ಕಿದ್ರೆ ಸಾಕು ಅಂಥದ್ರಲ್ಲಿ ಪುನೀತ್ ಸರ್ ನಮಗೆ ಪ್ರೈಸ್ ಮಾಡ್ತಾ ಇರೋದೇ ಖುಷಿ.
ಈಗ ಸಾಕು. ಬಂದು ಮಾತು. ಹ್ಞೂ
ಸೊ ಅಲ್ಲಿ ಮಹೇಶ್ ಸರ್ ನನಗೆ ಉಪ್ಪಿನಕಾಯಿ ಒಂದು ಮಾರೋದೊಂದು ಸೀನ್ ಇತ್ತು.
ಹ್ಞೂ ಹ್ಞೂ
ಅದ್ರಲ್ಲಿ ನಾನು ಯಾವ ಶರ್ಟ್ ಹಾಕಿದ್ರೂ ಸೆಟ್ ಆಗ್ತಾ ಇಲ್ಲ.
ಸೆಟ್ ಆಗ್ತಿರಲಿಲ್ಲ. ಹ್ಞೂ
ಆವಾಗ ಈ ಮೋಸ್ಟ್ಲಿ ಇದು ಇತಿಹಾಸದಲ್ಲಿ ಎಲ್ಲಿ ಇರ್ಲಿಕ್ಕಿಲ್ಲ, ಡೈರೆಕ್ಟ್ರಿ ಅವ್ರು ಶರ್ಟ್ ತೆಗೆದು ನನ್ಗೆ ಕೊಡ್ತಾರೆ ಹಾಕೊಂಬಿಡಿ ಅಂತ.
ಹಾಕೊಂಬಿಡಿ ಅಂತ. ಸೂಪರ್.
ಸೊ ಅದು ಆಕಾಶ್ನ ವಿಶೇಷತೆ.
ಸಿ ಹ್ಞೂ
ಸೊ ಹಾಗೆ ಅಲ್ಲಿ ಭಾಳ ಖುಷಿ ಆಗಿ ನಾವು ಅಪ್ಪು ಸರ್ ಜೊತೆ ಎಲ್ಲ ಭಾಳ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಒಂದ್ಸರಿ ಅಪ್ಪು ಸರ್ ಬಗ್ಗೆ ನಾನೊಂದು ಮಾತು ಹೇಳಬೇಕು.
ಹ್ಞೂ
ನಾವು ಮಿಲನ ಶೂಟಿಂಗ್ ನಡಿಬೇಕಾದ್ರೆ ಒಂದು ಕಡೆಯಲ್ಲಿ ಕೂತಿದ್ವಿ.
ಹ್ಞೂ
ನೀನು ಜೀವನಕ್ಕೆ ಏನು ಮಾಡ್ತೀಯಾ ಅಂತ ಕೇಳಿದ್ರು.
ಓ
ನಾನು ಅಡ್ವರ್ಟೈಸಿಂಗ್ ಏಜೆನ್ಸಿ ಎಲ್ಲ ಮಾ ಆ್ಯಡ್ ಫಿಲ್ಮ್ಸ್ ಎಲ್ಲ ಮಾಡ್ತೀನಿ ಅಂತೀನಿ.
ಮಾಡ್ತೀನಿ ಸರ್.
ಆಗ ಅವ್ರು ಹೇಳಿದ್ರು, ಇದು ಕ್ಯಾಮರಾ ಲೈಟ್ಸು ಇವೆಲ್ಲ ಅದೆಲ್ಲ ಬಾಡಿಗೆ ತಗೋತೀನಿ, ಏ ನೀನೇ ಹಾಕ್ಕೊಳ್ಳೋದಲ್ವ ಅಂತ. ಅಯ್ಯೋ ಅಣ್ಣ, ಅದಕ್ಕೂ ದುಡ್ಡು ಬೇಕು ಅಂತ ಅಂದೆ.
ದುಡ್ಡು ಬೇಕು.
ನಾನು ಕೊಡ್ತೀನಿ, ನೀನು ನಂಗೆ ನಿಧಾನ ಕೊಡು ಅಂತ ಅಂದರು.
ಓ ಸೂಪರ್.
ಸೊ ನಾನಂದರೆ ಇಷ್ಟು ದೊಡ್ಡ ವ್ಯಕ್ತಿ ನನಗೆ ಅಂಥ ಒಂದು ಆಫರ್ ಮಾಡಿದಾಗ ನಾನು ಅದು ಇಮಿಡಿಯೇಟ್ ಒಪ್ಕೊಳ್ಳೋದಕ್ಕಿಂತ ಆಯಿತು, ಅದು ಅದು ಅವ್ರ ದೊಡ್ಡ ಗುಣ ಅಂತ ಇಲ್ಲ ಬೇಡ ಅಂತ ನಾನು ಪ್ರೀತಿಯಿಂದನೇ ಅದನ್ನ ಇದು ಮಾಡಿದೆ.
ಒಪ್ಕೊಳ್ಳೋದು ಕರೆಕ್ಟ್. ರಿಜೆಕ್ಟ್ ಮಾಡ್ತೀರಿ. ಹ್ಞೂ
ಬಟ್ ನಮ್ಮ ಸಂಬಂಧ ತುಂಬ ಚೆನ್ನಾಗಿತ್ತು. ನಮಗೆ ಮಿಲನ ಆದಮೇಲೆ, ಮಿಲನೇ ನನ್ನ ಕ್ಯಾರೆಕ್ಟರ್ ಆರ್ಟಿಸ್ಟ್ ಲಾಸ್ಟು. ಮಿಲನ ಆದಮೇಲೆ ನಾನು ಯಾವ ಪಿಕ್ಚರ್ ಮಾಡಲಿಲ್ಲ, ಡೈರೆಕ್ಟ್ ನಂಗೆ ನೆಕ್ಸ್ಟ್ ಜಾಲಿ ಡೇಸೇ ಸಿಕ್ಕಿರೋದು.
ಹ್ಞೂ ಎಸ್. ಸ್ಪರ್ಶ ಸಿನಿಮಾದ ಮೊದಲನೇ ಸಂಭಾವನೆ ಹೇಗಿತ್ತು ಅಂತ?
ಅಂದರೆ ಆವಾಗ ಎಲ್ಲರೂ ನನಗೆ ತುಂಬ ಸಣ್ಣ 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 ಅಂತ ಹೇಳೋರು.
ಹ್ಞೂ
ನಾನು ಸ್ಪರ್ಶದಲ್ಲಿ ಬಂದ ದುಡ್ಡಲ್ಲಿ ನಾನು ಜಿಮ್ಗೆ ಸೇರ್ಕೋಬೇಕು ಅನ್ನೋದು ನನ್ನ ಥಾಟ್, ದೊಡ್ಡ ಕನಸು ಜಿಮ್ಗೆ ಹೋಗ್ಬೇಕು.
ಓಹೋ, ತುಂಬ ದೊಡ್ಡ ಕನಸು.
ಅಂದರೆ ನಮ್ಮ ತಂದೆಯವ್ರು ಏನಂದರೆ, ಮೇಷ್ ಅಂದಮೇಲೆ ನಿಮಗೆ ನಾನು ಹೇಳಬೇಕಾಗಿಲ್ಲ, ಇದಕ್ಕಿಷ್ಟು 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 ಅಂತ ಲೆಕ್ಕಾಚಾರ ಹಾಕಿ ತಿಂಗಳಿಗೆ ಕಳಿಸ್ಕೊಡೋರು.
ಓಕೆ. ಹ್ಞೂ ಸ್ಯಾಲ್ರಿ ಲೆಕ್ಕಾಚಾರ. ಹ್ಞೂ
ಅದರಲ್ಲಿ ಒಂದು ಚೂರು ವ್ಯತ್ಯಾಸ ಆಗ್ಬಿಟ್ರು ನಮಗೆ ಟೈಟ್ ಆಗ್ಬಿಡೋದು ಫೈನಾನ್ಷಿಯಲಿ.
ಹೌದು.
ಬಟ್ ಏನಾಯಿತು, ನಾನು ಓದ್ತಾ ಇರುವ ಕಾಲೇಜು ತುಂಬ ಹೈಫೈ ಕಾಲೇಜ್.
ಓಕೆ.
ಚಿತ್ರಕಲಾ ಪರಿಷತ್ ಅಂದರೆ ಅಲ್ಲಿ ನಿಮಗೆ ಕ್ಯಾನ್ವಾಸು ಪೇಂಟಿಂಗಿಗೆ ದುಡ್ಡು ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಅಲ್ಲಿ ಬರುವಂಥವ್ರು ಹಾಗಿರ್ತಾರೆ.
ಗೊತ್ತು ದುಡ್ಡು ಜಾಸ್ತಿ ಹೋಗುತ್ತೆ ಹಾಗಿರ್ತಾರೆ.
ಬಟ್ ನಮ್ಗೆ ಅಲ್ಲಿ ಅವ್ರ ಜೊತೆಲಿ ಹೊಂದ್ಕೊಂಡು ಬೆಳೆಯೋದೇ ಕಷ್ಟ.
ಹ್ಞೂ
ಯಾವುದೋ ಒಂದು ದಿವಸ ಅಲ್ಲಿ ರಿಚ್ ರಿಚ್ ಅಂತ ಐಸ್ ಕ್ರೀಮ್ ಇದೆ, ಎಲ್ಲ ಹೌದು, ಎಲ್ಲ ಫ್ರೆಂಡ್ಸು ಹೋದರೆ ನಮ್ಗೆ ಅಯ್ಯೋ ದೇವರೇ ಎಲ್ಲರೂ ಹೋಗಿ ಐಸ್ ಕ್ರೀಮ್ ತಿಂತಾರೆ, ನಾವು ಅಲ್ಲಿ ಹೋಗಿ ತಿಂದ್ಬಿಟ್ರೆ ಇಲ್ಲಿ ಎರಡು ದಿವಸಕ್ಕೆ ನಮಗೆ ಬೇರೆದಕ್ಕೆ ಪ್ರಾಬ್ಲಮ್ ಆಗ್ಬಿಡೋದು.
ಹ್ಞೂ ಎದುರಿಗೆ ಜೀರ್ಣ ಮಾಡ್ಕೊ. ಹ್ಞೂ
ಆವಾಗ ಈಗ ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅಂತ ಇದ್ದಾರೆ, ಅವ್ರದ್ದು ಮಲ್ಲಿಗೆ ಹಾಸ್ಪಿಟ್ಲ್ ಹತ್ರ ಒಂದು ಕ್ಯಾಂಟೀನ್ ಇತ್ತು.
ಹ್ಞೂ ಹ್ಞೂ
ಪಾಪ ಅಲ್ಲಿ ಸ್ವಲ್ಪ ಕಡಿಮೆ ರೇಟ್ ಊಟ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೋಗಿ ಊಟ ಮಾಡೋದು ನಾವು.
ಹ್ಞೂ
ಆ ಊಟ ಮಾಡಿ ಆ ದುಡ್ಡನ್ನು ಉಳಿಸೋದು, ಆ ದುಡ್ಡನ್ನು ಉಳಿಸಿ ಆಮೇಲೆ ಒಂದು ದಿವಸ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರೂ, ಓ ನಾವು ನಿಮ್ಗೆ ಸರಿ ಸಾಮ್ರಾಗಿದ್ದೀನಿ ಅಂದ್ಬಿಟ್ಟು ರಿಚಿ ರಿಚಿಗೆ ಹೋಗ್ಬಿಟ್ಟು ನಾವು ಐಸ್ ಕ್ರೀಮ್ ತಿನ್ನೋದು.
ಓಕೆ. ಹಾಂ ಹಾಂ. ಹ್ಞೂ ಉಳಿಸ್ಕೊಂಡು.
ಅದ್ಭುತವಾದ ಅನುಭವಗಳು ಅದೆಲ್ಲ ಆ ಕಾಲದಲ್ಲಿ.
ಹ್ಞೂ ಹ್ಞೂ ಆ ಆ ಕಾಲಕ್ಕೆ ಅಂದರೆ ಈಗ ಅದೇ ದೊಡ್ಡ ರೆಮ್ಯುನರೇಷನ್.
ಹ್ಞೂ
ಆ ರೆಮ್ಯುನರೇಷನ್ ಅಂತ ಹೇಳಿಲ್ಲ ನೀವು.
ಹಾಂ ಸೊ ಆ ರೆಮ್ಯುನರೇಷನ್ನು ನನಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರೆ ಆ ಕಾಲಕ್ಕೆ.
ಹ್ಞೂ ಓ ಆಗಲೇ. ಹ್ಞೂ
ಅದನ್ನು ತುಂಬ ದಿವಸ ನಾವು ಶೂಟಿಂಗ್ ಮಾಡಿದ್ವಿ. ಅಂದರೆ ಮೈ ಇದು ಮಡಿಕೇರಿ ಮತ್ತು ಊಟಿಲಿ ಶೂಟ್ ಮಾಡಿದ್ವಿ. ಆಮೇಲೆ ಸುದೀಪ್ ಸರ್ ನನಗೆ ಅವರು ಸರೋವರ ಹೋಟ್ಲಿಗೆ ಕರೆದು ನನಗೆ ದುಡ್ಡು ಕೊಡ್ತಾರೆ,
ಹ್ಞೂ ಹ್ಞೂ ಓವರಾಲ್ ನಂಬರ್ ಆಫ್ ಡೇಸ್ಗೆ ಕರೆದು ಒಂದು ಪ್ಯಾಕೇಜ್ ಅಷ್ಟೇ, ಅದು ದೊಡ್ಡ ಅಮೌಂಟ್ ಅದು.
ಒಂದು ಪ್ಯಾಕೇಜ್ ಅಂದರೆ. ಆಮೇಲೆ ಇನ್ನೊಂದೇನೆಂದರೆ ಆವಾಗ ದೊಡ್ಡ ಅಮೌಂಟೆ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನೊಂದು ನಮ್ಗೆ ಅವಕಾಶ ಕೊಟ್ಟಿರೋದೇ ಹೆಚ್ಚು ಸಂಭಾವನೆ.
ಹೌದು.
ಆಮೇಲೆ ಇನ್ನೊಂದೇನೆಂದರೆ ಸಂಭಾವನೆಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ ಇತ್ತು, ಅದು ನಮಗೊಂದು ಅವಕಾಶ.
ಹ್ಞೂ ಹ್ಞೂ.
ಬಟ್ ಅಂದರೆ ಒಂದು ಕನಸಿರುತ್ತಲ್ವ, ಆ ಕಾಲೇಜಿಗೆ ಹೋಗ್ತಾ ಇರ್ತೀವಿ, ಎಷ್ಟು ದುಡ್ಡು ಸಿಕ್ಕಿದ್ರೂ ಅನುಕೂಲ. ಬಟ್ ಅದನ್ನ ಆ ದುಡ್ಡನ್ನ ಇಟ್ಕೊಂಡು ನಾನು ಜಿಮ್ಮಿಗೆ ಸೇರಬೇಕು ಅಂತ ನಾನೊಂದು ಆಸೆ ಪಟ್ಟಿದ್ದೆ. ಬಟ್ ಆಮೇಲೆ ಜಿಮ್ಮಿಗೆ ಸೇರದೆ ಕೂಡ ನಾನು ಅದನ್ನು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.